ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi.
ಬಂಧುಗಳೇ, ಬರೀ ಡೈವರ್ಸ್ಗಳೇ ಸುದ್ದಿ ಮಾಡ್ತಾ ಇರೋ ಈ ದಿನದಲ್ಲಿ ಅಪರೂಪದ ಲವ್ ಸ್ಟೋರಿ ಎಂದು ನೆಟ್ಟಿಗರ ಮನ ಮಿಡಿಯುವಂತೆ ಮಾಡಿದೆ. 2 ದಿನ ಲವ್, ಮೂರನೇ ದಿನ ಬ್ರೇಕಪ್ ಅನ್ನೋ ಕಾಲ ಇದು. ಮದುವೆ ಆದ ಮೇಲೆ ಸಣ್ಣ ಪುಟ್ಟ ವಿಷಯಗಳಿಗೆ ಜಗಳ ಮಾಡಿಕೊಂಡು ಮನಸ್ತಾಪ ಮಾಡಿಕೊಂಡು ಕೊನೆಗೆ ಡೈವರ್ಸು, ಕೋರ್ಟು ಕಚೇರಿ, ಕಾಂಪನ್ಸೇಷನ್ ಅನ್ನೋ ಸುದ್ದಿಗಳೇ ಹರಿದಾಡ್ತಾರೋ ಈ ಜನರೇಷನ್ನಲ್ಲಿ ಅಲ್ಲೊಬ್ಳು ತನ್ನ ಜೀವನವನ್ನೇ ಆತನಿಗೆ ಅರ್ಪಿಸಿದ್ಲು. ಅವನಿಗೆ ಕಷ್ಟ ಬಂದಿರೋದನ್ನ ನೋಡಿ ಬಿಟ್ಟು ಹೋಗದೆ ಕೊನೆಯವರೆಗೂ ಮಗುವಿನ ರೀತಿ ಜೋಪಾನ ಮಾಡಿದವಳ ರೋಚಕ ಕಥೆ ಇದು. ನೇಪಾಳದ ಸಾಮಾಜಿಕ ಮಾಧ್ಯಮದ ಕಂಟೆಂಟ್ ಕ್ರಿಯೇಟರ್ ಆಗಿದ್ದ bibek pangeni ಇವತ್ತು ಬ್ರೈನ್ ಟ್ಯೂಮರ್ನೊಂದಿಗೆ ಹೋರಾಡಿ ಸಾವನ್ನಪ್ಪಿದ್ರು. ಸಾವನ್ನಪ್ಪಕ್ಕೂ ಮುಂಚೆ ಪ್ರತಿಯೊಬ್ಬರಿಗೂ ಪ್ರೀತಿ ಅಂದರೆ ಏನು, ಅದರ ಅರ್ಥ ಏನು ಅನ್ನೋದನ್ನ ತಿಳಿಸಿಬಿಡ್ತು ಈ ಜೋಡಿ. ಅದು ಎಷ್ಟು ವರ್ಷಗಳ ಪ್ರೀತಿನೇ ಆಗಲಿ, ಪ್ರೀತಿ ಪ್ರೀತಿನೇ. ಇವತ್ತು ಇಂಟರ್ನೆಟ್ ಅಲ್ಲಿ ಯಾವುದೇ ರೀಲ್ಸ್ ನೋಡಿದ್ರು ಬರೀ ಇವರದೇ ವಿಡಿಯೋಗಳು ನೆಟ್ಟಿಗರ ಗಮನ ಸೆಳೀತಾ ಇವೆ. ಅವಳ ಹೆಸರು srijana subedi. ಬಿಬೇಕ್ ತಾನು PhD ಮಾಡುವ ಸಂದರ್ಭದಲ್ಲಿ 6 ವರ್ಷಗಳ ಹಿಂದೆ srijana ಪರಿಚಯ ಆಗಿದ್ಲು. ಪರಿಚಯ ಪ್ರೇಮ ಆಗಿ ಈ 2 ವರ್ಷಗಳ ಹಿಂದೆನೆ ಎಲ್ಲರನ್ನ ಒಪ್ಪಿಸಿ ಮದುವೆಯಾಗಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಕಂಟೆಂಟ್ ಕ್ರಿಯೇಟರ್ ಆಗಿದ್ದ ಬಿಬೇಕ್ ಮತ್ತೆ srijana ಪ್ರತಿದಿನ ತಮ್ಮ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿ ಫಾಲೋವರ್ಸ್ಗಳಿಗೆ ಮನರಂಜನೆ ನೀಡಿ ಇದ್ರೆ ಈ ತರ ಜೋಡಿ ಇರ್ಬೇಕಪ್ಪ ಅನ್ನೋ ಹಾಗೆ ಇದ್ರು. ಸುಖ ಸಂಸಾರದಲ್ಲಿ ಯಾವ ಮನಸ್ತಾಪ ಬಿರುಕುಗಳು ಇರಲಿಲ್ಲ. ಆದರೆ ವಿಧಿ ಅವರ ಜೀವನದಲ್ಲಿ ತನ್ನ ವಕ್ರ ದೃಷ್ಟಿಯನ್ನ ಬಿಟ್ಟಿತ್ತು. 2022ರಲ್ಲಿ ಬಿಬೇಕ್ಗೆ ಬ್ರೈನ್ ಟ್ಯೂಮರ್ ಇದೆ ಅನ್ನೋ ಡಾಕ್ಟರ್ನ ವರದಿ ಬಯಲಾಗಿತ್ತು. ಆವತ್ತು ಸೃಜನಾಳಿಗೆ ತುಂಬಾ ನೋವಾಗಿತ್ತು. ಆದ್ರೆ ಯಾವತ್ತೂ ಎದೆಗುಂದ್ಲಿಲ್ಲ. ಈಗಿನ ಹುಡುಗಿಯರು ಆಗಿದ್ರೆ ಯಾರು ಎಣುಕ್ತಾರೆ, ಬಿಟ್ಟು ಹೋಗಿ ಲೈಫ್ನ ಎಂಜಾಯ್ ಮಾಡೋಣಪ್ಪ ಅನ್ಕೊಂಡು ಕೈಕೊಟ್ಟು ಇನ್ನೊಬ್ಬನ ಜೊತೆ ಓಡಾಡ್ತಿದ್ರು. ಆದ್ರೆ srijana ಅವನಿಗೆ ಮೋಸ ಮಾಡ್ಲಿಲ್ಲ. ಪ್ರತಿ ಕ್ಷಣದಲ್ಲೂ ಬಿಬೇಕ್ನ ನೋಡ್ಕೊಂಡ್ಲು, ಅವನಿಗೆ ಧೈರ್ಯ ತುಂಬುದ್ಲು. ನಗು ನಗುತ್ತಾ ಅಂದ ಚಂದದ ವಿಡಿಯೋ ಮಾಡ್ತಿದ್ದ ಜೋಡಿಯ ಕಂಟೆಂಟ್ ದಿಢೀರ್ ಚೇಂಜ್ ಆಗಿತ್ತು. ಬರೀ ಆಸ್ಪತ್ರೆ, ಚಿಕಿತ್ಸೆ, ಅವನನ್ನ ನೋಡಿಕೊಳ್ಳೋದು, ಅವಳ ಸಂಪೂರ್ಣ ಸಮಯವನ್ನ ಬಿಬೇಕ್ನ ಚಿಕಿತ್ಸೆಗಾಗಿ ಕೊಡ್ತಿದ್ಲು. ಔಷಧಿ, ಊಟ, ಉಪಚಾರ ಅನ್ನೋದ್ರಲ್ಲೇ 2 ವರ್ಷವನ್ನ ಕಳೆದ್ರು. ಅವಳು ಅವನಿಗೋಸ್ಕರ ಲಕ್ಷಾಂತರ ರೂಪಾಯಿಯನ್ನ ಖರ್ಚು ಮಾಡಿದ್ಲು. ಆದ್ರೂ ಬಿಬೇಕ್ ದಿನದಿಂದ ದಿನಕ್ಕೆ ವೀಕ್ ಆಗ್ತಾನೆ ಇದ್ದ. ಅವಳ ಪ್ರೀತಿ ಮುಂದೆ ತನ್ನ ಕಾಯಿಲೆಯನ್ನ ಮರೀತಿದ್ದ ಬಿಬೇಕ್ ಮತ್ತೆ ತನ್ನ ಸ್ಥಿತಿಯನ್ನ ನೋಡ್ಕೊಂಡು ಮೌನಕ್ಕೆ ಜಾರ್ತಿದ್ದ. ಸೃಜನಾಳ ಆ ಪ್ರೀತಿಯನ್ನ, ಕಾಳಜಿಯನ್ನ, ಆ ನಿಸ್ವಾರ್ಥದ ಗುಣವನ್ನ ಅವಳಿಗೆ ಗೊತ್ತಿಲ್ಲದ ಹಾಗೆ ರೆಕಾರ್ಡ್ ಮಾಡಿ ಅಪ್ಲೋಡ್ ಮಾಡ್ತಿದ್ದ. ಬಿಬೇಕ್ ಅವಳ ಜೊತೆ ಬಾಳೋ ಅದೃಷ್ಟ ನನಗಿಲ್ಲ ಎಂಬಂತೆ ಪೋಸ್ಟರ್ಗಳನ್ನಾಕ್ತಿದ್ದ. ಲಕ್ಷಾಂತರ ಜನರಿಗೆ ತೊಂದರೆಗಳನ್ನ ಎದುರಿಸೋ ವಿಷಯಗಳ ಬಗ್ಗೆ ಸ್ಫೂರ್ತಿಯಾಗಿದ್ದ ಬಿಬೇಕ್ ತಾನೇ ತೊಂದರೆಗೆ ಒಳಗಾಗಿದ್ರು. srijana ಪ್ರತಿ ಕ್ಷಣದಲ್ಲೂ ಅವನ ಜೊತೆಯಾಗಿ ನಿಂತ್ಕೊಂಡ್ಲು. ತನ್ನೆಲ್ಲ ಆಸೆ, ಸುಖ, ಕನಸುಗಳನ್ನ ಪಕ್ಕಕ್ಕೆ ಇಟ್ಟಿದ್ಲು. ಅವನ ನಗುವಿಗೋಸ್ಕರ ಹುಟ್ಟಿದ ಹಬ್ಬವನ್ನ ಆಚರಣೆ ಮಾಡಿದ್ಲು, ಜೋಕ್ಸ್ಗಳನ್ನ ಹೇಳಿದ್ಲು. ಆದ್ರೆ ಬಿಬೇಕ್ಗೆ ಹತಾಶೆ ಅನ್ನೋದು ತನ್ನ ಶರೀರವನ್ನ ಆವರಿಸಿಬಿಟ್ಟಿತ್ತು. ಅವನಿಗೆ ಒಂದೇ ಯೋಚನೆ ಗಾಢವಾಗಿ ಕಾಡ್ತಾ ಇತ್ತು. ಇಂಥ ಒಳ್ಳೆ ಹೆಂಡತಿ ಇದ್ರು ಅವಳಿಗೋಸ್ಕರ ಏನೂ ಮಾಡ್ಲಿಲ್ಲ, ಅವಳ ಜೊತೆ ಬಾಳೋ ಅದೃಷ್ಟನೇ ನನಗಿಲ್ಲ ಅನ್ನೋದು. ಡಿಸೆಂಬರ್ 19ರ ಶನಿವಾರ ಬಿಬೇಕ್ ಸೃಜನಾಳನ್ನ ಬಿಟ್ಟು ಮರಳಿ ಬಾರದ ಊರಿಗೆ ಪ್ರಯಾಣ ಬೆಳೆಸಿದ್ದ. ಅವನ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದ srijana ನೋವಿನಲ್ಲೇ ಒದ್ದಾಡಿದ್ಲು. ಅವರ ಮನೆಯಲ್ಲಿ ಇದ್ದ ಕ್ಯಾಮರಾಗಳು ಅವರ ಪ್ರತಿಯೊಂದು ಮೂಮೆಂಟ್ಗಳನ್ನ ಕ್ಯಾಪ್ಚರ್ ಮಾಡ್ತಿದ್ವು. ಅವಳು ಅವನಿಗೆ ಮೋಸ ಮಾಡಲಿಲ್ಲ, ಅವನೂ ಕೂಡ ಅವಳಿಗೆ ಮೋಸ ಮಾಡಲಿಲ್ಲ. ಆದ್ರೆ ಆ ದೇವರು ಅವರಿಗೆ ಅವರ ಪ್ರೀತಿಗೆ ಮೋಸ ಮಾಡಿಬಿಟ್ಟ. ಅವನ ಹೆಜ್ಜೆ ಹೆಜ್ಜೆಯನ್ನ ಕಾದ್ಲು, ನೆರಳಿನಂತೆ ಜೊತೆ ನಿಂತ್ಕೊಂಡ್ಲು. ಕಲಿಯುಗದ ಸೀತಾಮಾತೆ ಅನ್ನೋ ಬಿರುದನ್ನ ಕೂಡ ಗಳಿಸಿಕೊಂಡ್ಲು. ಹೆಣ್ಣು ಅಂದ್ರೆ ಹೇಗಿರಬೇಕು ಅನ್ನೋದನ್ನ ಈಗಿನ ಗರ್ತಿಯರಿಗೆ ಬಟ್ಟೆಯನ್ನ ಸುತ್ತಿ ಒಡೆದಂಗ ಹೇಳಿದ್ಲು. ಗಂಡ ಹೆಂಡತಿ ಸಂಬಂಧ ಅನ್ನೋದು ಹೇಗೆ ಇರಬೇಕು ಅನ್ನೋದನ್ನ ತೋರಿಸಿದ್ಲು. ಅವಳು ಮುಂದೆ ಇನ್ನೊಂದು ಮದುವೆ ಆಗೋದು ಬಿಡೋದು ಸೆಕೆಂಡರಿ, ಅದು ಅವಳ ಜೀವನ. ಆದ್ರೆ ಇರುವಷ್ಟು ದಿನ ತನ್ನ ರೋಗಿಷ್ಠ ಗಂಡನನ್ನ ಕೈ ಬಿಡ್ಲಿಲ್ವಲ್ಲ ಅನ್ನೋದೇ ಸತ್ಯ. ಇವತ್ತಿನ ಸೋಕಾಲ್ಡ್ ಎಜುಕೇಟೆಡ್ ಗ್ರಾಜುಯೇಟೆಡ್ ಹೆಣ್ಮಕ್ಳಿಗೆ ಇದೊಂದು ಮಾದರಿ. ಸೃಜನಾಳಿಗೆ ಇನ್ಮೇಲಾದ್ರೂ ಒಳ್ಳೇದಾಗ್ಲಿ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನ ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.